ಈ ತರ momos ಕೇವಲ ಹತ್ತರಿಂದ ಹದಿನೈದು ನಿಮಿಷದೊಳಗಡೆ ಮನೆಯಲ್ಲಿ ನೀವು ಕೂಡ ಮಾಡ್ಕೊಳ್ಬೋದು. ತುಂಬಾನೇ ಸಿಂಪಲ್ ಆಗಿ ಮಾಡ್ಕೊಳ್ಳುವಂತಹ ಈ ವೆಜ್ momos ಹೇಗ್ ಮಾಡೋದು ಅಂತ ಇವತ್ ನಾನು ನಿಮ್ಗೆ ತುಂಬಾನೇ ಸಿಂಪಲ್ ಆಗಿ ಹೇಳ್ಕೊಡ್ತೀನಿ. ಕೇವಲ ಹದಿನೈದು ನಿಮಿಷದೊಳಗಡೆ ನಿಮ್ಗೆ ಈ ರೆಸಿಪಿ ಅನ್ನೋದು ರೆಡಿ ಆಗೋಗುತ್ತೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಆರಾಮಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತಿನ ರೆಸಿಪಿ ನಾನ್ ಮೊದ್ಲೇ ಹೇಳ್ದಂಗೆನೆ ಹದಿನೈದು ನಿಮಿಷದೊಳಗಡೆ ಆಗುವಂತಹ momos ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬಾನೇ ಸಿಂಪಲ್ ಆಗಿದೆ ರೆಸಿಪಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ನೋಡಿ. ಅಕಸ್ಮಾತ್ ನೀವು ಸ್ಕಿಪ್ ಮಾಡಿದ್ರಿ ಅಂತ ಅಂದ್ರೆ ರೆಸಿಪಿನಲ್ಲಿ ರುಚಿನಲ್ಲಿ ಆ ಕಡೆ ಈ ಕಡೆ ವ್ಯತ್ಯಾಸ ಆಗೋಗತ್ತೆ. ಸೊ ಹಂಗಾಗಿ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೇನೆ ಯಾರಾದ್ರೂ ಹೊಸಬ್ರು ನಮ್ ಚಾನಲ್ ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತ ಅಂದ್ರೆ ನಮ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಆದಷ್ಟು ವಿಡಿಯೋನ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ಇವಾಗ ನಾನು ಮಾಡೋದಕ್ಕೆ ಒಂದು ಅರ್ಧ ಬಟ್ಲಾಗುವಷ್ಟು ಮೈದಾ ಹಿಟ್ಟನ್ನ ತಗೊಂಡಿದ್ದೀನಿ. ಹಾಗೇನೆ ಒಂದ್ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೀರ್ ಹಾಕೊಂಡು ಇದನ್ನ ಸ್ವಲ್ಪ ಗಟ್ಟಿಯಾಗಿನೇ ಕಲಸ್ಕೋಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಇದನ್ನ ತೆಳುವಾಗಿ ಮಾಮೂಲಿ ಚಪಾತಿ ಹಿಟ್ಟು ಕಲಸ್ತೀವಲ್ವಾ, ಆ ರೀತಿಯಾಗಿ ದಯವಿಟ್ಟು ಕಲಸೋದಕ್ಕೆ ಹೋಗ್ಬೇಡಿ. ಆದಷ್ಟು ಗಟ್ಟಿಯಾಗಿ ಇದನ್ನ ನೀವು ಕಲಸ್ಕೋಬೇಕಾಗತ್ತೆ. ಕಡಿಮೆ ಪ್ರಮಾಣ ನೀರನ್ನ ಬಳಸ್ಕೊಂಡು ನೀವು ಚೆನ್ನಾಗಿ ಇದನ್ನ ನಾದ್ಕೊಂಡ್ ನಾದ್ಕೊಂಡು ಸ್ವಲ್ಪ ಗಟ್ಟಿಯಾಗಿನೇ ಕಲಸ್ಕೋಬೇಕಾಗತ್ತೆ. ಇವಾಗ ನಾನು ಹಿಟ್ಟನ್ನ ಕಲಸ್ಕೊಂಡಿದ್ದಾಗಿದೆ. ಇದನ್ನ ಒಂದು ಹತ್ತು ನಿಮಿಷ ಸೈಡ್ ಅಲ್ಲಿ ಇಟ್ಕೋತಾ ಇದ್ದೀನಿ. ಅಂದ್ರೆ ನಾವು ಸ್ಟಫಿಂಗ್ ನ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಆ ಹಿಟ್ಟು ಕೂಡ ಕರೆಕ್ಟ್ ಆಗಿ ನಮ್ಗೆ ಆ ನೆಂದಿರತ್ತೆ. ಸೊ ಹಂಗಾಗಿ ಒಂದ್ ಹತ್ತು ಹತ್ತು ನಿಮಿಷ ಬೇಕಾಗತ್ತೆ. ಇವಾಗ ನಾನು ಒಂದು ಚಾಪರ್ ಇದನ್ನ ತಗೊಂಡಿದ್ದೀನಿ. ಅದ್ರೊಳಗಡೆನೆ ನಾನು ಕ್ಯಾಬೇಜ್ ನ ಹಾಕೊಂಡು ಇದ್ರಲ್ಲೇ ನಾನು ಕಟ್ನ ಮಾಡ್ಕೊಳ್ತಾ ಇದ್ದೀನಿ. ನೀವೇನಾದ್ರೂ ಮಿಕ್ಸಿನಲ್ಲಿ ಮಾಡೋರಿದ್ರೆ ನೀವು ಡೈರೆಕ್ಟ್ ಆಗಿ ಕ್ಯಾಬೇಜ್ ನ ಮಿಕ್ಸಿಗೆ ಹಾಕೊಂಡು ಯಾವುದೇ ಕಾರಣಕ್ಕೂ ನೀರನ್ನ ಹಾಕ್ದಿರಾನೆ ಮಿಕ್ಸಿನಲ್ಲಿ ನೀವು ಪುಡಿ ಮಾಡ್ಕೋಬೇಕಾಗತ್ತೆ. ಯಾವ ತರ ಇರ್ಬೇಕು ಅದು, ಅಂದ್ರೆ ಎಷ್ಟು ಚಿಕ್ಕದಾಗಿ ನೀವು ಮಾಡ್ಕೋಬೇಕು ಅಂತ ನಾನು ಇದ್ರಲ್ಲಿ ನಿಮ್ಗೆ ತೋರಿಸ್ತೀನಿ. ಹಾಗೇನೆ ಈ ಕಟಿಂಗ್ ಬೋರ್ಡ್ ಏನಿದೆ ಅಲ್ಲ, ಈ ಕಟಿಂಗ್ ಇದು ಏನಿದೆ ಅಲ್ಲ ಚಾಪರ್, ತುಂಬಾನೇ ಯೂಸ್ಫುಲ್ ಆಗತ್ತೆ. ಮನೆಯಲ್ಲಿ ಯಾರಾದ್ರೂ ಹೌಸ್ ವೈಫ್ ಇದ್ರೆ ತುಂಬಾನೇ ಯೂಸ್ಫುಲ್ ಆಗತ್ತೆ. ತುಂಬಾನೇ ಚೆನ್ನಾಗಿದೆ ಕೂಡ ಈ ಚಾಪರ್. ನನ್ಗಂತೂ ತುಂಬಾನೇ ಇಷ್ಟ ಆಯ್ತು ಇದು. ಯಾಕಂತಂದ್ರೆ ಎಲ್ಲಾನು ಆಗೋಗತ್ತೆ ಇದ್ರಲ್ಲೇನೆ. ಯಾವ್ದೇ ರೀತಿ ಕಟ್ ಮಾಡ್ಕೋಬೇಕು ತರಕಾರಿನ ಅಂತ ಅಂದ್ರೆ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು ಅಂದ್ರೆ ತುಂಬಾನೇ ಹೆಲ್ಪ್ ಆಗತ್ತೆ. ಸೊ ಹಂಗಾಗಿ ನೋಡಿ ಈ ತರ ಈ ಚಿಕ್ಕ ಸೈಜ್ ಅಲ್ಲಿ ನೀವು ಕಟ್ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಇಷ್ಟೇ ಚಿಕ್ಕ ಸೈಜ್ ಅಲ್ಲಿ ಕಟ್ ಮಾಡ್ಕೊಳ್ಳಿ. ಹಾಗೇನೆ ನೀವು ಮಿಕ್ಸಿನಲ್ಲಿ ಮಾಡೋದ್ರಿಂದ ನಿಮ್ಗೆ ನೀರ್ ಅನ್ನೋದು ಬಿಡುತ್ತೆ. ಆ ಕ್ಯಾಬೇಜ್ ಅಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ನೀವೇನಾದ್ರೂ ಮಿಕ್ಸಿನಲ್ಲಿ ಈ ತರ ಪುಡಿ ಮಾಡ್ಕೊಂಡ್ರಿ ಅಂತ ಅಂದ್ರೆ ನೀರಿನ ಅಂಶ ಜಾಸ್ತಿ ಬೀಳತ್ತೆ. ನೀವ್ ಅವಾಗ ಏನ್ ಮಾಡ್ಬೇಕು ಅಂತಂದ್ರೆ ಒಂದು ಕಾಟನ್ ಬಟ್ಟೆನ ತಗೊಂಡು ನೀವು ಮಿಕ್ಸಿನಲ್ಲಿ ಹಾಕಿ ಇಟ್ಕೊಂಡಿರುವಂತಹ ಕ್ಯಾಬೇಜ್ ಏನಿದೆ ಅದನ್ನ ಕಂಪ್ಲೀಟ್ ಆಗಿ ಒಂದು ಕಾಟನ್ ಬಟ್ಟೆಗೆ ಹಾಕೊಂಡು ಅದನ್ನ ನೀಟಾಗಿ ನೀವು ಪ್ರೆಸ್ ಮಾಡ್ಬೇಕಾಗತ್ತೆ. ನೀವು ಜಾಸ್ತಿ ಅದನ್ನ ಪ್ರೆಸ್ ಮಾಡೋದ್ರಿಂದ ಅದ್ರಲ್ಲಿರುವಂತಹ ನೀರಿನ ಅಂಶ ಎಲ್ಲ ಕೂಡ ಹೊರಗಡೆ ಬರತ್ತೆ. ಸೊ ನೀವ್ ಆ ರೀತಿ ಮಾಡಿ ನೀರನ್ನ ಹೊರಗಡೆ ತೆಗಿಯೋದ್ರಿಂದ ನೀವು ಎಷ್ಟೇ ಹೊತ್ತು ಇಟ್ರುನು ಕೂಡ ಸ್ಟಫಿಂಗ್ ಅನ್ನೋದು ನೀರ್ ಬಿಟ್ಕೊಳ್ಳೋದಿಲ್ಲ, ಮತ್ತೆ ತುಂಬಾನೇ ಚೆನ್ನಾಗೂ ಕೂಡ ಇರತ್ತೆ, ಉದ್ರುದ್ರಾಗಿರತ್ತೆ. ಸೊ ಹಾಗಾಗಿ ಆ ಟಿಪ್ನ ನೀವು ಫಾಲೋ ಮಾಡ್ಕೊಳ್ಳಿ. ಮತ್ತೆ ನಾನಿಲ್ಲಿ ಇವಾಗ ಅದೇ ಇದ್ರೊಳಗಡೆನೆ ಕ್ಯಾರೆಟು ಮತ್ತೆ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ದಯವಿಟ್ಟು momos ಅಲ್ಲಿ ನೀವು ಶುಂಠಿನ ಸ್ಕಿಪ್ ಮಾಡೋದಕ್ ಹೋಗ್ಬೇಡಿ. ಇದಕ್ಕೆ ಮೇಯ್ನ್ ಆಗಿ ಇರೋದೇನೆ ಶುಂಠಿ. ಸೊ ನಾನಿಲ್ಲಿ ಒಂದ್ ಅರ್ಧ ಇಂಚ್ ಆಗುವಷ್ಟು ಶುಂಠಿನ ಬಳಸಿದೀನಿ. ಹಾಗೇನೆ ಆರರಿಂದ ಏಳು ಎಸಲಾಗುವಷ್ಟು ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ತಗೊಂಡಿದ್ದೀನಿ. ಇದನ್ನು ಕೂಡ ನಾವು ಆ ಪುಡಿ ಮಾಡ್ಕೋಬೇಕಾಗತ್ತೆ. ನೀಟಾಗಿ ಚಿಕ್ಕ ಚಿಕ್ಕದಾಗಿ ನಿಮ್ಗೆ ಏನಾದ್ರು ಕಟ್ ಮಾಡೋಕೆ ಗೊತ್ತಿದೆ, ಕಟ್ ಮಾಡೋ ಅಭ್ಯಾಸ ಇದೆ ಅಂತ ಅಂದ್ರೆ ನೀವು ಕೈಯಲ್ಲೇನೆ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಆ ತುಂಬಾನೇ ಚಿಕ್ಕದಾಗ್ ಬೇಕಲ್ವಾ ಇದಕ್ಕೆ momos ಗೆ, ಸೊ ಹಂಗಾಗಿ ನಾನು ಇದ್ರಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನಾರ್ಮಲ್ ಆಗಿ ಚಿಕ್ಕದಾಗ್ ಕಟ್ ಮಾಡೋದಾದ್ರೆ ಚಾಕುನಲ್ಲೇ ಮಾಡ್ಕೊಳ್ಬೋದು. ಬಟ್ ಈ ತರದೆಲ್ಲ ಮಾಡ್ಬೇಕು ಅಂತಂದ್ರೆ ನಾವು ಒಂದು ಮಿಕ್ಸಿನ ಯೂಸ್ ಮಾಡ್ಬೇಕು, ಇಲ್ಲ ಇದನ್ನ ಯೂಸ್ ಮಾಡ್ಬೇಕಾಗತ್ತೆ. ಸೊ ಯಾಕಂತಂದ್ರೆ ಇದು ತುಂಬಾನೇ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಡತ್ತೆ. ಸೊ ಹಾಗಾಗಿ ಸೊ ಈ ರೀತಿಯಾಗಿ ನೀವು ಕಟ್ ಮಾಡ್ಕೊಂಡಿದ್ದಾದ್ಮೇಲೆ ನಾನಿಲ್ಲಿ ಸುಮಾರು ಒಂದು ಅರ್ಧ ಆಗೋಷ್ಟು ಕ್ಯಾಬೇಜನ್ನ ತಗೊಂಡಿದ್ದೀನಿ. ಒಂದು ದಪ್ಪ ಕ್ಯಾಬೇಜ್ ಅಲ್ಲಿ ಅರ್ಧ ಕ್ಯಾಬೇಜ್ ಅನ್ನ ತಗೊಂಡಿದ್ದೀನಿ. ಹಾಗೆ ನಾನ್ ಕಲ್ಸಿಟ್ಕೊಂಡಿರೋ ಹಿಟ್ಟಲ್ಲಿ ನನ್ಗೆ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು momos ಆಗಿತ್ತು. ಸೊ ನನ್ ಪ್ರಕಾರ ನಿಮ್ಗೂ ಅಷ್ಟೇ ಸಾಕಾಗತ್ತೆ. ನೀವೇನಾದ್ರೂ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾ ಇದ್ರೆ ಸ್ಟಫಿಂಗ್ನು ಕೂಡ ಜಾಸ್ತಿ ಮಾಡ್ಕೋಬೇಕಾಗತ್ತೆ. ಹಾಗೆ ಮೈದಾ ಹಿಟ್ಟು ಕೂಡ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಇವಾಗ ನೀಟಾಗಿ ಎಲ್ಲವನ್ನು ಮಾಡ್ಕೊಂಡಿದ್ದಾಗಿದೆ. ಇವಾಗ ಒಂದ್ ಪ್ಯಾನ್ ನ ಇಟ್ಕೊಂಡು ಅದ್ರಲ್ಲಿ ಒಂದ್ ಎರಡ್ ಚಮಚ ಆಗೋಷ್ಟು ನಾನಿಲ್ಲಿ ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೇನೆ ಈ ಸ್ಟಫಿಂಗಿಗೆ ನಾವು ಜಾಸ್ತಿ ಎಣ್ಣೆ ಏನೋ ಬಳಸೋ ಅವಶ್ಯಕತೆ ಇಲ್ಲ, ಕೇವಲ ಒಂದ್ ಎರಡ್ ಚಮಚ ಇದ್ರೆ ಸಾಕಾಗತ್ತೆ. ಜಸ್ಟ್ ನಮ್ಗೆ ಅದು ಬರೀ ಫ್ರೈ ಮಾಡ್ಕೋಬೇಕಷ್ಟೇನೆ. ಸ್ಟಫಿಂಗ್ ನ ಜಸ್ಟ್ ಒಂದ್ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಹಂಗಾಗಿ ತುಂಬಾ ಏನು ನಮ್ಗೆ ತಗೊಳಲ್ಲ. ಸೊ ಇವಾಗ ಎರಡ್ ಚಮಚ ಹಾಕಿದ್ದಾಗಿದೆ. ನಿಮ್ಗೆ ಇಲ್ಲಿ ಏನಾದ್ರೂ ಬೇಕು ಅಂತ ಅಂದ್ರೆ ನೀವು ಜೀರಿಗೆನ ಬಳಸ್ಕೊಳ್ಬೋದು. ನಿಮ್ಗೆ ಏನಾದ್ರೂ ಬೇಡ ಅಂತ ಅಂದ್ರೆ ನೀವು ಸ್ಕಿಪ್ ಮಾಡ್ಕೊಳ್ಳಿ. ಇವಾಗ ನಾನು ಡೈರೆಕ್ಟ್ ಆಗಿ ಕ್ಯಾಬೇಜ್ ಅನ್ನ ಹಾಕೊಳ್ತಾ ಇದ್ದೀನಿ. ಆ ಹಾಕಿದ ನಂತರ ನಾನು ಏನು ಮಾಡ್ಕೊಂಡಿದ್ದೆ, ಕ್ಯಾರೆಟ್ ಆಗಿರ್ಬೋದು ಅಥವಾ ಶುಂಠಿ, ಬೆಳ್ಳುಳ್ಳಿ ಇದನ್ನು ಕೂಡ ಅವಾಗ್ಲೇನೆ ಹಾಕೊಂಡಿದ್ದೀನಿ. ಆ ಇದೆರಡನ್ನು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ಕ್ಯಾಬೇಜು ಮತ್ತೆ ಕ್ಯಾರೆಟ್ ಎರಡನ್ನೂ ಸಪ್ ಸಪ್ರೇಟ್ ಆಗಿ ನಾವು ಪುಡಿ ಮಾಡ್ಕೊಂಡಿರೋದ್ರಿಂದ, ಕಟ್ ಮಾಡ್ಕೊಂಡಿರೋದ್ರಿಂದ ಆ ಎರಡು ಕೂಡ ಚೆನ್ನಾಗಿ ಹೊಂದ್ಕೋಬೇಕು, ಚೆನ್ನಾಗಿ ಮಿಕ್ಸ್ ಆಗ್ಬೇಕು. ಆ ರೀತಿಯಾಗಿ ನೀವು ಕೂಡ ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಕೆಲವೊಬ್ರು ಏನ್ ಮಾಡ್ತಾರೆ ಅಂತ ಅಂದ್ರೆ ಈ ರೀತಿಯಾಗಿ ಸ್ಟಫಿಂಗ್ ನ ರೆಡಿ ಮಾಡ್ಕೊಳ್ಳೋದಿಲ್ಲ. ನಾವಿವಾಗ ಹೊರಗಡೆ ಎಲ್ಲ ತಿಂತೀವಲ್ವಾ, ರೋಡ್ ಸೈಡ್ ಅಲ್ಲೆಲ್ಲ ತಿನ್ಬೇಕಾದ್ರೆ ಅವರು ಈ ರೀತಿಯಾಗಿ ಮಾಡೋದಿಲ್ಲ. ಬದಲಾಗಿ ಅವರು ಡೈರೆಕ್ಟ್ ಆಗೇನೆ ಕ್ಯಾಬೇಜ್ ಆಗಿರ್ಬೋದು ಮತ್ತೆ ಕ್ಯಾರೆಟ್ ಆಗಿರ್ಬೋದು, ಇದೆಲ್ಲ ಸ್ಟಫಿಂಗ್ ಏನಿದೆ ಅದನ್ನ ಡೈರೆಕ್ಟ್ ಆಗಿ momos ಒಳಗಡೆನೆ ಹಾಕ್ಬಿಡ್ತಾರೆ. ಯಾಕಂತಂದ್ರೆ ಅವರು ತುಂಬಾ ಹೊತ್ತು ಸ್ಟೀಮ್ ಅಲ್ಲೇನೆ ಇಟ್ಟಿರ್ತಾರೆ. ಸೊ ಹಂಗಾಗಿ ಅದು ನಡೆಯತ್ತೆ. ಬಟ್ ನಾವು ಸಂಜೆ ಈವ್ನಿಂಗ್ ಸ್ನಾಕ್ಸ್ ಆಗಿ ತಿಂತೀವಿ ಅಂತ ಅಂದ್ರೆ, ಅವಾಗ್ಲೇ ಮಾಡ್ಕೊಂಡು ಅವಾಗ್ಲೇ ತಿಂತೀವಿ ಅಂತ ಅಂದ್ರೆ ಈ ರೀತಿಯಾಗಿ ಮಾಡ್ಕೊಳ್ಳಿ. ಇದ್ರಿಂದ ನಮ್ಗೆ ಒಳಗಡೆ ಇರುವಂತಹ ಸ್ಟಫಿಂಗ್ ಅನ್ನೋದು ತುಂಬಾನೇ ನೀಟಾಗಿ ಬೆಂದಿರತ್ತೆ. ಹಾಗೆ ಎಲ್ಲೂ ಕೂಡ ಘಾಟ್ ಘಾಟ್ ಅನ್ಸಲ್ಲ. ಯಾಕಂದ್ರೆ ನಾವು ಶುಂಠಿ ಹಾಕಿರೋದ್ರಿಂದ ಈ ರೀತಿಯಾಗಿ ಫ್ರೈ ಮಾಡ್ಕೊಂಡಿಲ್ಲ ಅಂದ್ರೆ ಸುಮ್ನೆ ಬಾಯಿ ಬಾಯಿಗೆ ಸಿಗ್ತಾ ಇರತ್ತಲ್ವಾ. ಸೊ ಹಂಗಾಗಿ ನಾನು ಇವಾಗ ಇನ್ನೂ ಕೂಡ ಇದ್ರಲ್ಲಿ ಪೆಪ್ಪರ್ನ ಹಾಕಿಲ್ಲ. ಮತ್ತೆ ಒಂದೊಂದ್ ಶುಂಠಿ ಹಾಗಾಗೇನೆ ಉಳ್ಕೊಂಡ್ಬಿಟ್ಟಿತ್ತು, ಅದನ್ನ ಕೂಡ ತೆಗಿತಾ ಇದ್ದೀನಿ. ನೀವು ಅಷ್ಟೇ ಮಿಕ್ಸಿನಲ್ಲಿ ಮಾಡಿದ್ರೆ ಶುಂಠಿ ಅನ್ನೋದು ನೀಟಾಗಿ ಏನು ಫೈನ್ ಆಗಿ ಆಗಿರೋದಿಲ್ಲ, ನೀಟಾಗಿ ಚಾಪ್ ಆಗಿರೋದಿಲ್ಲ. ಸೊ ಹಂಗಾಗಿ ನೀವು ಅಷ್ಟೇ ಶುಂಠಿ ಅಕಸ್ಮಾತ್ ಏನಾದ್ರು ಆ ಹಾಗೆ ಉಳ್ಕೊಂಡಿದೆ ಮಧ್ಯ ಮಧ್ಯದಲ್ಲಿ ಅಂದ್ರೆ ಅದನ್ನ ತೆಗೆದ್ಬಿಡಿ. ಇಲ್ಲ ಅಂದ್ರೆ ಅದು ಹಂಗಂಗೆ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರಲ್ಲ ತಿನ್ನೋದಕ್ಕೆ. ಸೊ ಆ ಕಾರಣಕ್ಕೋಸ್ಕರ ಇವಾಗ ನಾನು ಇನ್ನೂ ಇದಕ್ಕೆ ಉಪ್ಪನ್ನ ಸೇರಿಸ್ಕೊಂಡಿಲ್ಲ. ಯಾಕೆ ಉಪ್ಪನ್ನ ಸೇರ್ಸಿಲ್ಲ ಅಂತ ಅಂದ್ರೆ ನೀವು ಸ್ಟಾರ್ಟಿಂಗ್ ಅಲ್ಲೇ ಉಪ್ಪು ಹಾಕಿ ಫ್ರೈ ಮಾಡಿದ್ರೆ ನೀರಿನ ಅಂಶ ಬಿಟ್ಕೊಂಡ್ಬಿಡತ್ತೆ. ಸೊ ಹಂಗಾಗಿ ಯಾಕಂದ್ರೆ ನಾನು ಇದನ್ನ ಕಾಟನ್ ಬಟ್ಟೆನಲ್ಲಿ ನೀರನ್ನ ತೆಗ್ದಿಲ್ಲ. ನಾನು ಇದನ್ನ ಚಾಪ್ ಮಾಡಿರೋದು ಬೇರೆ ರೀತಿನಲ್ಲಿರೋದ್ರಿಂದ ಅದ್ರಲ್ಲಿ ನೀರಿನ ಅಂಶ ಜಾಸ್ತಿ ಬಿಟ್ಟಿರಲ್ಲ. ಸೊ ಹಂಗಾಗಿ ನಾನು ಆ ತೆಕ್ಕೊಂಡಿಲ್ಲ ಅಷ್ಟೇ ನೀರನ್ನ. ನೀವು ಅಷ್ಟೇನೆ ಮಿಕ್ಸಿನಲ್ಲಿ ಮಾಡಿದ್ರೆ ನೀವು ಖಂಡಿತವಾಗ್ಲೂ ನೀರ್ ತೆಗಿಲೇಬೇಕಾಗತ್ತೆ. ಇಲ್ಲಾಂದ್ರೆ ಫುಲ್ಲು ನಿಮ್ಗೆ ಒದ್ದೆ ಒದ್ದೆ ಆಗ್ಬಿಡತ್ತೆ, ಫುಲ್ಲು ನೀರ್ ಬಿಟ್ಕೊಂಡ್ಬಿಡತ್ತೆ ಇದು. ಆ ಸೊ ಹಂಗಾಗಿ ದಯವಿಟ್ಟು ನೀರ್ನ ತೆಕ್ಕೊಳ್ಳಿ. ಇವಾಗ ನಾನು ಇದಕ್ಕೆ ಒಂದ್ ಅರ್ಧ ಚಮಚ ಆಗುವಷ್ಟು ಪೆಪ್ಪರ್ ಪೌಡರ್ ಕೂಡ ಹಾಕೊಂಡಿದ್ದೀನಿ. ಮಿಸ್ ಮಾಡ್ದಿರಾ ಪೆಪ್ಪರು, ಶುಂಠಿ, ಬೆಳ್ಳುಳ್ಳಿ ಇದ್ ಮೂರುನು ಕೂಡ ಇದಕ್ಕೆ ತುಂಬಾನೇ ಇಂಪಾರ್ಟೆಂಟ್. ಹಾಗೆ ಇದಕ್ಕೆ ಲಾಸ್ಟ್ ಅಲ್ಲಿ ನಾವು ಹಾಕುವಂತಹ ಸೋಯಾ ಸಾಸ್ ಕೂಡ ತುಂಬಾನೇ ಇಂಪಾರ್ಟೆಂಟು. ಇದು ಇಷ್ಟರಿಂದಾನೇ ಇದಕ್ಕೆ ಫ್ಲೇವರ್ ಅನ್ನೋದು ಬರುವಂತದ್ದು. ಸೊ ದಯವಿಟ್ಟು ನೀವು ಕೂಡ ಮಿಸ್ ಮಾಡಬೇಡಿ. ಒಂದ್ ಅರ್ಧ ಚಮಚ ಆಗುವಷ್ಟು ನಾನು ಲಾಸ್ಟ್ ಅಲ್ಲಿ ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಹಿಟ್ಟಿಗೂ ಕೂಡ ಉಪ್ಪನ್ನ ಹಾಕೊಂಡಿರೋದ್ರಿಂದ ಈ ಈ ಟೈಮಲ್ಲಿ ನಾವು ನೋಡ್ಕೊಂಡು ಉಪ್ಪನ್ನ ಸೇರಿಸ್ಕೊಳ್ಬೇಕಾಗತ್ತೆ. ಸೊ ಹಂಗಾಗಿ ನಾನು ಉಪ್ಪನ್ನ ಆ ಸ್ವಲ್ಪ ಅರ್ಧ ಚಮಚ ಆಗುವಷ್ಟು ಸೇರಿಸ್ಕೊಂಡಿದ್ದೀನಿ. ನೀವು ಅಷ್ಟೇನೆ ನೋಡ್ಕೊಂಡು ಹಾಕೊಳ್ಳಿ. ಮತ್ತೆ ಇವಾಗ ಲಾಸ್ಟ್ ಅಲ್ಲಿ ಒಂದು ಅರ್ಧ ಚಮಚ ಆಗುವಷ್ಟು ಸೋಯಾ ಸಾಸ್ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಆ ನಾನ್ ಮೊದ್ಲೇ ಹೇಳ್ದಂಗೆ ಸೋಯಾ ಸಾಸ್ ಆಗಿರ್ಬೋದು, ಪೆಪ್ಪರ್ ಆಗಿರ್ಬೋದು, ಶುಂಠಿ ಆಗಿರ್ಬೋದು, ಇದಕ್ಕೆ ತುಂಬಾನೇ ಇಂಪಾರ್ಟೆಂಟ್. ಸೊ ಹಂಗಾಗಿ ಮಿಸ್ ಮಾಡ್ಬೇಡಿ. ನಾನು ಇದು ಎಲ್ಲವನ್ನು ಕೂಡ ಸ್ಟವ್ ಆಫ್ ಮಾಡ್ಕೊಂಡು ಮಾಡ್ಕೊಂಡಿದ್ದೀನಿ. ಸ್ಟವ್ ಆಫ್ ಮಾಡಿ ಯಾಕೆ ಮಾಡಿದೀನಿ ಅಂತ ಅಂದ್ರೆ ಅದ್ರಲ್ಲಿ ನೀರಿನ ಅಂಶ ಬಿಡಬಾರ್ದು ಅಂತ. ಸೊ ನೀವು ಇವಾಗ ನೋಡ್ತಾ ಇದ್ದೀರಾ, ಯಾವ್ದೇ ಕಾರಣಕ್ಕೂ ನೀರಿನ ಅಂಶ ಬಿಟ್ಟಿಲ್ಲ, ಹಾಗೇನೆ ಡ್ರೈ ಆಗೇನೆ ಇದೆ. ಸೊ ಇದೇ ರೀತಿನೇ ಇರ್ಬೇಕು ಸ್ಟಫಿಂಗು. ನಾವೇನಾದ್ರೂ ಅದ್ರಲ್ಲಿ ನೀರಿನ ಅಂಶ ಬಿಟ್ಟು ಅಂತ ಅಂದ್ರೆ ಪ್ರಾಬ್ಲಮ್ ಏನಾಗತ್ತೆ ಅಂದ್ರೆ ನಾವು ಆ ಸ್ಟಫಿಂಗ್ ನ ಹಾಕ್ತಿವಲ್ವಾ ಮೈದಾ ಒಳಗಡೆ, ಅವಾಗ ಮೈದಾದ್ದು ಕೆಳಗಡೆ ಬೇಸ್ ಏನಿರತ್ತಲ್ವಾ ಅದು ಫುಲ್ ಒದ್ದೆ ಆಗ್ಬಿಡತ್ತೆ. ಸೊ ಅವಾಗ ನಿಮ್ಗೆ ಅದು ಓಪನ್ ಆಗ್ಬಿಡತ್ತೆ, ಸ್ಟಫಿಂಗ್ ಎಲ್ಲ ಹೊರಗಡೆ ಬಂದ್ ಬಂದ್ಬಿಡತ್ತೆ. ಸೊ ಆ ಕಾರಣಕ್ಕೋಸ್ಕರನೇ ನೀರ್ ತೆಗೀರಿ ಅಂತ ನಾನ್ ಹೇಳಿದ್ದು. ಮತ್ತೆ ಇಲ್ಲ ಅಂತಂದ್ರೆ ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳಕ್ ಏನಾದ್ರು ಗೊತ್ತಿದ್ರೆ ನೀವು ಚಿಕ್ಕ ಚಿಕ್ಕದಾಗೇನೆ ಕಟ್ ಮಾಡ್ಕೊಳ್ಬೋದು. ಇವಾಗ ನಾನಿಲ್ಲಿ ಸಣ್ಣ ಬಾಲ್ ಗಾತ್ರದಲ್ಲಿ ತಗೊಂಡಿದ್ದೀನಿ. ಸಣ್ಣ ನಿಂಬೆಹಣ್ಣು ಇರತ್ತಲ್ವಾ ಆ ಸೈಜ್ ಅಲ್ಲಿ ನಾನು ಹಿಟ್ಟನ್ನ ತಗೊಂಡಿದ್ದೀನಿ. ಇದನ್ನ ಚೆನ್ನಾಗಿ ನಾವು ರೌಂಡ್ ನಾದ್ಕೊಳ್ಳೋಣ. ಎಷ್ಟು ತೆಳುವಾಗಿರ್ಬೇಕು, ಹೆಂಗ್ ನಾದ್ಬೇಕು ಅಂತ ಕೂಡ ನಾನು ತೋರಿಸ್ಕೊಡ್ತೀನಿ. ನಾರ್ಮಲ್ ಆಗಿ ನಿಮ್ಗೆ ಆ ಒಂದು ಸಣ್ಣ ಒಂದು ಅಳತೆನಲ್ಲಿ ನೋಡ್ಕೊಳ್ಳಿ, ಯಾಕಂದ್ರೆ ಗೊತ್ತಿರತ್ತೆ momos ಗೆ ಎಷ್ಟ್ ಅಗಲ ಬೇಕು ಅಂತ. ನೋಡಿ ಇದು ಕರೆಕ್ಟ್ ಆಗಿದೆ. ಸೊ ಹಾಗೇನೆ ತೆಳುವು ಅಷ್ಟೇ, ಈ ಕಡೆ ತೀರಾ ತೆಳುವು ಇರ್ಬಾರ್ದು, ಆ ಕಡೆ ತೀರಾ ದಪ್ಪನೂ ಇರ್ಬಾರ್ದು. ಆ ಹಿಟ್ಟು ಅನ್ನೋದು ನಿಮ್ಗೆ ಮಧ್ಯದಲ್ಲಿ ಸ್ವಲ್ಪ ದಪ್ಪ ಇದ್ರೂ ಪರವಾಗಿಲ್ಲ, ಸೈಡಲ್ಲೆಲ್ಲ ಒಂದ್ ಸ್ವಲ್ಪ ತೆಳುವಾಗಿರ್ಲಿ, ಯಾಕಂದ್ರೆ ನಾವು ಫೋಲ್ಡಿಂಗ್ ನ ಮಾಡ್ಕೋಬೇಕಾಗತ್ತಲ್ವಾ. ಸೊ ಹಂಗಾಗಿ ಇದನ್ನ ಫೋಲ್ಡಿಂಗ್ ಮಾಡೋದು ತುಂಬಾನೇ ಸಿಂಪಲ್. ನಾನಿಲ್ಲಿ ಒಂದ್ ಎರಡ್ ತರ ಫೋಲ್ಡಿಂಗ್ ನ ಮಾಡ್ಕೊಂಡಿದ್ದೆ. ನೋಡಿ ಈ ರೀತಿ ನೆರ್ಗೆನ ಹಿಡ್ಕೊಂಡ್ರೆ ಆಗೋಯ್ತು.
ಆ ತುಂಬಾ ನೆರಿಗೆ ಏನು ಹಿಡಿಯಕ್ ಹೋಗ್ಬೇಡಿ, ಹಾಗೆ ದೂರ ದೂರಕ್ ನೆರಿಗೆನ ಹಿಡ್ಕೊಂಡ್ರೆ ಆಗೋಯ್ತು. ನೀವು ನೋಡ್ತಾ ಇದ್ದೀರಲ್ವಾ, ಇದೇ ರೀತಿನೇ ಮಾಡ್ಕೊಳ್ಳಿ. ಆ ಮಾಮೂಲಿ momos ಶೇಪ್ ಎಲ್ಲ ಇದೇ ರೀತಿನೇ ಇರತ್ತೆ. ಇದನ್ನ ಬಿಟ್ಟು ಉದ್ದ ಒಂದು ಶೇಪ್ ಬರತ್ತಲ್ವ, ಅದನ್ನ ಕೂಡ ನಾನ್ ಮಾಡ್ಕೊಂಡಿದ್ದೆ. ಸೊ ನಿಮ್ಗೆ ಯಾವ್ದೆಲ್ಲ ಶೇಪ್ ಬರತ್ತೆ momos ಅಲ್ಲಿ ಅದೆಲ್ಲಾನು ಶೇಪ್ ನೀವು ಮಾಡ್ಕೋಬಹುದು. ತೋರಿಸ್ತಾ ಇದೀನಲ್ವಾ, ಇದೇ ರೀತಿಯಾಗಿ ನೀವು ಮಾಡ್ಕೊಳ್ಳಿ. ಇನ್ನೊಂದ್ ತೋರಿಸ್ತೀನಿ ನಾನ್ ಹೇಗ್ ಮಾಡ್ಕೋಬೇಕು ಅಂತ. ಅದಕ್ಕೂ ಮೊದ್ಲು ಮಾಡ್ಕೊ ಮಾಡಿಟ್ಕೊಂಡಿರುವಂತಹ momos ಈ ರೀತಿಯಾಗಿ ಒಂದು ಪ್ಲೇಟ್ ಅಲ್ಲಿ ಎಣ್ಣೆನ ನೀಟಾಗಿ ಸವರ್ಬಿಟ್ಟು ಆ ಪ್ಲೇಟ್ ಅಲ್ಲಿ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಒಂದು ಬಟ್ಟೆನ ಮುಚ್ಚಿಟ್ಕೊಳ್ಳಿ. ಇಲ್ಲ ಅಂದ್ರೆ ಅದು ಹಿಟ್ಟು ಒಣಗ್ಬಿಡತ್ತೆ. ಸೊ ಹಂಗಾಗಿ ಆದಷ್ಟು ಒಂದು ಬಟ್ಟೆನ ಮುಚ್ಚಿಡೋದ್ರಿಂದ ಅದು ಒಣಗಲ್ಲ ಮತ್ತೆ ಚೆನ್ನಾಗಿರತ್ತೆ. ತುಂಬಾ ಜನರಿಗೆ momos ಶೇಪ್ ಕೊಡೋದೇನೆ ಒಂದು ತುಂಬಾ ದೊಡ್ಡ ತಲೆನೋವಾಗಿರತ್ತೆ. ಯಾಕಂತಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಏನಾದ್ರು ನಾವು momos ಮಾಡ್ತೀವಿ ಅಂತ ಅಂದ್ರೆ ಶೇಪ್ ಕೊಡೋದು ಒಂದ್ ಸ್ವಲ್ಪ ಕಷ್ಟ ಆಗತ್ತೆ. ಬಟ್ ಈ ಗರ್ಜಿಕಾಯಿ ಎಲ್ಲ ಮಾಡ್ತಾರಲ್ವಾ, ಅವ್ರಿಗಾದ್ರೆ ತುಂಬಾನೇ ಈಸಿ ಆಗತ್ತೆ ಇದು. ಯಾಕಂತಂದ್ರೆ ಅವ್ರಿಗೆ ಗರ್ಜಿಕಾಯಿಗೆ ಕೈಯಲ್ಲೇನೆ ಶೇಪ್ ಕೊಟ್ಟು ಗೊತ್ತಿರತ್ತೆ. ಸೊ ಹಂಗಾಗಿ ತುಂಬಾನೇ ಹೆಲ್ಪ್ ಆಗತ್ತೆ ಅವ್ರಿಗೆ ಇದನ್ನ ಮಾಡೋದಕ್ momos. ನನ್ಗೆ ಇದೆಲ್ಲ ಗೊತ್ತಿರೋದ್ರಿಂದ ನನ್ಗೇನ್ ಕಷ್ಟ ಏನು ಆಗ್ಲಿಲ್ಲ. ಯಾಕಂತಂದ್ರೆ ನಮ್ಮನೇಲಿ momos ಮಾಡ್ತಾನೆ ಇರ್ತೀವಿ, ವಾರಕ್ಕೊಂದ್ಸಲನಾದ್ರೂ momos ನಾನ್ ಮಾಡ್ತಾ ಇರ್ತೀನಿ. ನನ್ನ ಹಸ್ಬೆಂಡ್ಗೆ ವೀಕ್ ಆಫ್ ಎಲ್ಲ ಇದ್ದವಾಗ ನಾನ್ ಖಂಡಿತವಾಗ್ಲೂ momos ಮಾಡ್ತಾ ಇರ್ತೀನಿ. ಸೊ ಹಂಗೇನೆ ಹ್ಮ್ ನನ್ಗೆ ಅಭ್ಯಾಸ ಇರೋದ್ರಿಂದ ನಾನ್ ಮಾಡ್ಕೊಂಡಿದೀನಿ. ನಾನ್ ಇನ್ನೊಂದ್ಸಲ ಕ್ಲಿಯರ್ ಆಗಿ ಕರೆಕ್ಟ್ ಆಗಿ ತೋರ್ಸ್ಕೊಡ್ತೀನಿ ಹೇಗೆ ಫೋಲ್ಡಿಂಗ್ ನ ಮಾಡ್ಕೋಬೇಕು ಅಂತ. ನೋಡಿ, ಈ ರೀತಿಯಾಗಿ ನೀವು ಫೋಲ್ಡಿಂಗ್ ನ ಮಾಡ್ಕೊಂಡ್ರೆ ಆಗೋಯ್ತು. ಆ ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ನೆರಿಗೆಗಳನ್ನ ತಗೊಂಡಿದ್ದೀನಿ, ಯಾಕಂತಂದ್ರೆ ಸ್ವಲ್ಪ ಚೆನ್ನಾಗ್ ಕಾಣಿಸುತ್ತೆ ಅನ್ಬಿಟ್ಟು ಅಷ್ಟೇ. ಈ ರೀತಿ ಮಾಡ್ಬಿಟ್ಟು ನೀವು ಹಾಗೆ ಉದ್ದ ಎಳೆದ್ರೆ ಉದ್ದ ಆಗೋಗ್ಬಿಡತ್ತೆ ಅದು. ಎರಡ್ ಮೂರ್ ತರ ಡಿಸೈನ್ ಗಳನ್ನ ಮಾಡ್ಕೊಳ್ಬೋದು. ಬಟ್ ನಾನಿಲ್ಲಿ ನಿಮ್ಗೆ ಯಾರಾದ್ರೂ ಫಸ್ಟ್ ಟೈಮ್ ಮಾಡ್ತಾ ಇರ್ತೀರಾ ಅನ್ಬಿಟ್ಟು ಒಂದೇ ತರ ಡಿಸೈನ್ ನ ತೋರ್ಸಿದೀನಿ ಅಷ್ಟೇನೇನೆ. ಇವಾಗ ಇದೇ ರೀತಿಯಾಗಿ ಎಲ್ಲವನ್ನು ಮಾಡಿಟ್ಕೊಂಡು ಒಂದು ನಾನು ಇಡ್ಲಿ ಪಾತ್ರೆನಲ್ಲಿ ಆ ಬೇಯಿಸ್ಕೊಳ್ತಾ ಇದ್ದೀನಿ. ನಿಮ್ ಹತ್ರ ಏನಾದ್ರು ಸ್ಟೀಮ್ ಬೌಲ್ ಏನಾದ್ರು ಇದ್ರೆ ನೀವು ಅದ್ರಲ್ಲೇನೆ ಬೇಯಿಸ್ಕೊಳ್ಳಿ. ನನ್ನ ಹತ್ರ ಇಲ್ದೇ ಇರೋ ಕಾರಣಕ್ಕೋಸ್ಕರ ನಾನು ಈ ರೀತಿ ಇಡ್ಲಿ ಪಾತ್ರೆನಲ್ಲೇನೆ ಯಾವಾಗ್ಲೂ ಬೇಯಿಸ್ಕೊಳ್ಳೋದು. ಇರೋದು ತುಂಬಾ ಚಿಕ್ಕದಿದೆ, ಸೊ ಅದ್ರಲ್ಲಿ ಆಗಲ್ಲ. ಸೊ ಹಂಗಾಗಿ ಇವಾಗ ಈ ರೀತಿ ಇಡ್ಲಿ ಪಾತ್ರೆಗೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಅದ್ರ ಮೇಲ್ಗಡೆ ಎಲ್ಲದ್ರಲ್ಲೂ ಕೂಡ ಒಂದೊಂದ್ ಇಟ್ಕೊಂಡಿದೀನಿ. ನೀವು ಸ್ಟೀಮ್ ಬೌಲಲ್ಲಿ ಇಟ್ರುನು ಕೂಡ ನೀವು ಎಣ್ಣೆನ ಸವರ್ಕೊಳ್ಳಿ. ಇವಾಗ ನೋಡಿ, ನೀರ್ ಕೂಡ ಕಾಯ್ದಿದೆ. ನಾನ್ ಫಸ್ಟೇ ನೀರ್ನ ಕಾಯೋದು ಕೂಡ ಇಟ್ಬಿಟ್ಟಿದ್ದೆ. ನೀರ್ ಕೂಡ ಚೆನ್ನಾಗ್ ಕಾದಾದ್ಮೇಲೆ ನಾನು ಈ ರೀತಿ ಎರಡು ಲೇಯರ್ ಆಗಿ ಇಟ್ಕೊಂಡಿದೀನಿ. ಒಂದೇ ಸಲ ಆಗ್ಬಿಡ್ಲಿ ಎಲ್ಲಾನು ಅಂದ್ಬಿಟ್ಟು ಎರಡ್ ಲೇಯರ್ ಆಗಿ ಇಟ್ಕೊಂಡಿದೀನಿ. ಸೊ ಇವಾಗ ಇದನ್ನ ನಿಮ್ಗೆ ಕರೆಕ್ಟ್ ಆಗಿ ನಾನು ಟೈಮಿಂಗ್ಸ್ ನ ಹೇಳ್ಕೊಡ್ತೀನಿ. ಹದಿನೈದು ನಿಮಿಷಕ್ಕೆ ನಿಮ್ಗೆ ಕರೆಕ್ಟ್ ಆಗಿ momos ಅನ್ನೋದು ರೆಡಿ ಆಗತ್ತೆ. ನೀವು ಆ ಕಡೆ ಈ ಕಡೆ ತೆಗೆದ್ ನೋಡೋದೇ ಬೇಡ, ಕರೆಕ್ಟ್ ಆಗಿ ಹದಿನೈದು ನಿಮಿಷಕ್ಕೆ ಓಪನ್ ಮಾಡಿ ನಿಮ್ಗೆ ಹದಿನೈದು ನಿಮಿಷಕ್ಕೆ momos ಅನ್ನೋದು ಕರೆಕ್ಟ್ ಆಗಿ ರೆಡಿ ಆಗಿರತ್ತೆ.
ನೀವು ಮೇಲ್ಗಡೆ ಲಿಡ್ನ ತೆಗ್ದಿದ ತಕ್ಷಣನೇ ನೀವು ನೋಡೋದಕ್ಕೆ ಹೋಗ್ಬೇಡಿ, ಒಂದ್ ಎರಡ್ ನಿಮಿಷ ವೇಟ್ ಮಾಡಿ. ನಿಮ್ಗೆ ಏನಾದ್ರೂ ಈ ರೀತಿಯಾಗಿ momos ಹಿಟ್ಟಿಲ್ದಿರಾನೆ ನೀಟಾಗಿ ಆಗಿದ್ರೆ, ಅದ್ರ ಒಳಗಡೆ ಸ್ಟಫಿಂಗ್ ಇರೋದ್ ಕಾಣಿಸ್ತಾ ಇದೆ ಅಂತ ಅಂದ್ರೆ momos ಅನ್ನೋದು ರೆಡಿ ಆಗಿದೆ ಅಂತಾನೆ ಅರ್ಥ. ನೀವು ನೋಡ್ತಾ ಇರ್ಬೋದು, ನಾನು ಇಲ್ಲೊಂದ್ ಎರಡು ಎರಡ್ ತರ ಶೇಪ್ ಗಳನ್ನ ಮಾಡ್ಕೊಂಡಿದೀನಿ. ಸೊ ಈ ತರ ಮಾಡ್ಕೊಂಡ್ರೆ ನಿಮ್ಗೆ momos ಅನ್ನೋದು ರೆಡಿನೇ ಆಗೋಗತ್ತೆ. ಮನೆಯಲ್ಲಿ ನೀವು ಕೂಡ ಮಾಡ್ಕೊಡಿ. ನನ್ ನನಗೆ ಎಷ್ಟು ನೀಟಾಗಿ ಎಕ್ಸ್ಪ್ಲೈನ್ ಮಾಡಕ್ ಬರುತ್ತೆ ಅಷ್ಟ್ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದೀನಿ. I hope ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ, ಹಾಗೆ ಹೆಲ್ಪ್ ಆಗಿದೆ ಅಂತ ಅನ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಮನೆಯಲ್ಲಿ ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನ್ನ ಚಾನಲ್ ಅಲ್ಲಿ ಸಾಕಷ್ಟು ವೆರೈಟಿ ಆಫ್ ರೆಸಿಪಿಗಳನ್ನ ನಾನು ಶೇರ್ ಮಾಡಿದ್ದೀನಿ. ದಯವಿಟ್ಟು ಟೈಮ್ ಇದ್ರೆ ಒಂದ್ಸಲ ಹೋಗಿ ಚಾನಲ್ನ ಚೆಕ್ಔಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನ್ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮ್ಮ ಚಾನಲ್ ಅಲ್ಲಿ ಇರುವಂತ ರೆಸಿಪಿಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.